I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ನಮಸ್ಕಾರ ಎಲ್ರಿಗೂ. ನಾನು ಮೀರಾ ಪಿ.ಆರ್. ನ್ಯೂಜೆರ್ಸಿಯಿಂದ. ಅಂಬೇಡ್ಕರ್ ಓದು ಸರಣಿ ಮಾಲಿಕೆಯಲ್ಲಿ ನಾನು ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರಹಗಳು ಭಾಷಣಗಳು ಸಂಪುಟ 4ರಿಂದ ಒಂದು ಲೇಖನವನ್ನು ಓದ್ತಾ ಇದ್ದೀನಿ. ಲೇಖನದ ಶೀರ್ಷಿಕೆ ಗುಲಾಮರು ಮತ್ತು ಅಸ್ಪೃಶ್ಯರು. ರೋಮ್ ಚಕ್ರಾಧಿಪತ್ಯದಡಿಯಲ್ಲಿದ್ದ ಗುಲಾಮರ ಸ್ಥಿತಿಗತಿಗಳೊಡನೆ ಅಸ್ಪೃಶ್ಯರ ಸ್ಥಿತಿಗತಿಗಳನ್ನು ಹೋಲಿಸಿ ನೋಡಲು ಆ ಕಾಲವನ್ನೇ ತೆಗೆದುಕೊಳ್ಳುವುದು ನ್ಯಾಯವಾದುದಲ್ಲ. ಆದರೆ ರೋಮ್ ಚಕ್ರಾಧಿಪತ್ಯದ ಗುಲಾಮರ ಪರಿಸ್ಥಿತಿಯೊಡನೆ ಈ ಕಾಲದ ಅಸ್ಪೃಶ್ಯರ ಪರಿಸ್ಥಿತಿಯನ್ನು ಹೋಲಿಸಿ ನೋಡಲು ನನ್ನದೇನೂ ಅಡ್ಡಿಯಿಲ್ಲ. ಒಂದು ಕಡೆಯ ಅತ್ಯಂತ ಹೀನಾಯ ಸ್ಥಿತಿಯನ್ನು ಇನ್ನೊಂದು ಕಡೆಯ ಉಚ್ಛ್ರಾಯ ಸ್ಥಿತಿಯೊಡನೆ ಹೋಲಿಸಿದಂತಾಗುತ್ತದೆ ಅದು. ಏಕೆಂದರೆ ಅಸ್ಪೃಶ್ಯರಿಗೆ ಇಂದಿನ ಕಾಲವು ಸುವರ್ಣಯುಗವೆಂದು ಭಾವಿಸಲಾಗುತ್ತದೆ. ಅಸ್ಪೃಶ್ಯರ ವಾಸ್ತವಿಕ ಸ್ಥಿತಿಯು ಗುಲಾಮರ ವಾಸ್ತವಿಕ ಸ್ಥಿತಿಯೊಡನೆ ಹೋಲಿಕೆಗೆ ವಸ್ತುವಾದಾಗ ನಮಗೆ ಕಾಣುವುದೇನು? ರೋಮಿನಲ್ಲಿ ಗುಲಾಮರು ತೊಡಗಿಸಲ್ಪಟ್ಟಿದ್ದಂತಹ ಉದ್ಯೋಗಗಳಾದ ಗ್ರಂಥಪಾಲಕರು, ಉಕ್ತಲೇಖನ ಬರೆದುಕೊಳ್ಳುವವರು, ಶೀಘ್ರಲಿಪಿಕಾರರು ಇತ್ಯಾದಿಗಳಲ್ಲಿ ಅಸ್ಪೃಶ್ಯರು ಎಷ್ಟು ಮಂದಿ ಇದ್ದಾರೆ? ರೋಮಿನಲ್ಲಿದ್ದಂತೆ ಎಷ್ಟು ಮಂದಿ ಅಸ್ಪೃಶ್ಯರು ಬೌದ್ಧಿಕ ಉದ್ಯೋಗಗಳಾದ ಆಲಂಕಾರಿಕ, ವ್ಯಾಕರಣಕಾರ, ತತ್ವಜ್ಞಾನಿ, ಬೋಧಕ, ವೈದ್ಯ, ಕಲಾವಿದ ವೃತ್ತಿಗಳಲ್ಲಿ ತೊಡಗಿದ್ದಾರೆ? ರೋಮಿನ ಗುಲಾಮರಂತೆ ಎಷ್ಟು ಜನ ಅಸ್ಪೃಶ್ಯರು ಉದ್ಯೋಗಗಳಲ್ಲಿದ್ದಾರೆ? ಈ ಯಾವುದೇ ಪ್ರಶ್ನೆಗಳಿಗೆ ಯಾವನಾದರೂ ಹಿಂದೂ ಧೈರ್ಯವಾಗಿ ಹೌದೆನ್ನುವ ಉತ್ತರ ನೀಡಬಲ್ಲನೆ? ಗುಲಾಮರು ಯಾವ ಕ್ಷೇತ್ರಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತೊಡಗಿಸಲ್ಪಟ್ಟಿದ್ದರೋ ಅವುಗಳಿಂದೆಲ್ಲ ಅಸ್ಪೃಶ್ಯರನ್ನು ಹೊರಗಿಡಲಾಗಿದೆ. ಅಸ್ಪೃಶ್ಯತೆಯನ್ನು ಸಮರ್ಥಿಸಲು ಹಿಂದೂಗಳು ಆತುಕೊಳ್ಳುವ ಎಲ್ಲ ಪ್ರತಿವಾದಿ ಮಾರ್ಗಗಳು ಎಷ್ಟು ಶುಷ್ಕವಾಗಿವೆ ಎಂಬುದನ್ನು ಇದು ಸಿದ್ಧಪಡಿಸುತ್ತದೆ. ಸೋಜಿಗದ ಸಂಗತಿ ಎಂದರೆ ಬಹುಮಂದಿ ಗುಲಾಮಗಿರಿಯನ್ನು ಖಂಡಿಸುತ್ತಾರೆ. ಏಕೆಂದರೆ ಅವರ ಪ್ರಕಾರ ಒಬ್ಬ ವ್ಯಕ್ತಿಯು ಅಥವಾ ವರ್ಗದ ಜೀವನ ಮರಣಗಳ ಶಕ್ತಿಯನ್ನು ಇನ್ನೊಬ್ಬ ವ್ಯಕ್ತಿ ಅಥವಾ ವರ್ಗವು ಕಾನೂನಿನಿಂದ ಪ್ರತಿಬಂಧಿಸುವುದು ಅಸಾಧುವಾದುದು.
ಅವರು ಮರೆಯುವ ವಿಷಯವೇನೆಂದರೆ, ಗುಲಾಮಗಿರಿಯು ಇಲ್ಲದಿರುವಲ್ಲಿ ಕೂಡ ಕ್ರೂರ ದಮನ, ದಬ್ಬಾಳಿಕೆ ಮತ್ತು ಪೀಡನೆಗಳ ಸರಮಾಲೆಯಿಂದ ದುರವಸ್ಥೆ, ನಿರಾಸೆ ಮತ್ತು ಹತಾಶೆಗಳು ಉಂಟಾಗಬಹುದು ಎಂಬುದು. ಮೇಲೆ ನಮೂದಿಸಲಾಗಿರುವ ಗುಲಾಮರ ವಾಸ್ತವಿಕ ಸ್ಥಿತಿಯನ್ನು ಪರಿಶೀಲಿಸುವವರಿಗೆ ಗುಲಾಮಗಿರಿಯನ್ನು ಸುಮ್ಮನೆ ಖಂಡಿಸುವುದು ಸರಿಯಲ್ಲವೆಂದು ತಿಳಿದುಬರುತ್ತದೆ. ಕಾನೂನುಬದ್ಧವಾಗಿ ಗುಲಾಮರ ಸ್ಥಿತಿ ಏನಿದ್ದಿತೆಂಬ ಕಲ್ಪನೆಯ ಆಧಾರದ ಮೇಲೆ ಹಗುರವಾಗಿ ಅಥವಾ ಅವಸರವಾಗಿ ಗುಲಾಮಗಿರಿಯನ್ನು ಖಂಡಿಸಲು ಬರುವುದಿಲ್ಲ. ಒಂದು ಸಮಾಜದಲ್ಲಿ ಕಾನೂನು ಅನುಮತಿ ನೀಡುವುದಷ್ಟೇ ಅದರೊಳಗಿನ ಆಗುಹೋಗುಗಳಿಗೆ ನಿದರ್ಶನವಾಗಿರುವುದಿಲ್ಲ. ತಮ್ಮ ಎಲ್ಲ ಗಳಿಕೆಗಳಿಗೆ ಗುಲಾಮಗಿರಿಯೇ ಕಾರಣವೆಂದು ಎಷ್ಟೋ ಗುಲಾಮರು ಯಾವ ಅಂಜಿಕೆಯೂ ಇಲ್ಲದೆ ಒಪ್ಪಲು ಸಿದ್ಧರಾಗಿರುತ್ತಿದ್ದರು. ಅವರು ಅದನ್ನು ಒಪ್ಪಲಿ ಬಿಡಲಿ, ಬಹುಮಂದಿ ಗುಲಾಮರು ಗಳಿಕೆಗಳನ್ನು ಮಾಡಿಕೊಂಡಿದ್ದಂತೂ ನಿಜ. ಎಲ್ಲರೂ ಒಪ್ಪಬೇಕಾದ ಸಂಗತಿ ಇದು. ಗುಲಾಮಗಿರಿಯು ಸ್ವಾತಂತ್ರ್ಯಯುಕ್ತವಾದ ಸಾಮಾಜಿಕ ರಚನೆ ಅಲ್ಲ. ಆದರೆ ಅಸ್ಪೃಶ್ಯತೆಯನ್ನು ಸ್ವಾತಂತ್ರ್ಯಯುಕ್ತವಾದ ಸಾಮಾಜಿಕ ರಚನೆ ಎಂದು ಬಣ್ಣಿಸಬಹುದೇ? ಅಸ್ಪೃಶ್ಯತೆಯನ್ನು ಸಮರ್ಥಿಸಲು ಮುಂದೆ ಬರುವ ಹಿಂದೂಗಳೇನೋ ಅದನ್ನು ಅಂತಹದ್ದೆಂದು ಕೊಚ್ಚಿಕೊಳ್ಳುತ್ತಾರೆ. ಅಸ್ಪೃಶ್ಯತೆ ಮತ್ತು ಗುಲಾಮಗಿರಿಯ ನಡುವೆ ಕೆಲವು ವ್ಯತ್ಯಾಸಗಳಿವೆ ಎಂಬುದನ್ನವರು ಅಲಕ್ಷಿಸುತ್ತಾರೆ. ಆ ವ್ಯತ್ಯಾಸಗಳು ಅಸ್ಪೃಶ್ಯತೆಯನ್ನು ಗುಲಾಮಗಿರಿಗಿಂತಲೂ ಹೀನವಾದ ಸ್ವಾತಂತ್ರ್ಯರಹಿತ ಸಾಮಾಜಿಕ ರಚನೆಯನ್ನಾಗಿಸುತ್ತವೆ. ಗುಲಾಮಗಿರಿಯು ಎಂದೂ ಕಡ್ಡಾಯವಾಗಿರಲಿಲ್ಲ, ಆದರೆ ಅಸ್ಪೃಶ್ಯತೆಯು ಕಡ್ಡಾಯವಾದದ್ದು. ಒಬ್ಬ ವ್ಯಕ್ತಿಯು ಇನ್ನೊಬ್ಬನನ್ನು ತನ್ನ ಗುಲಾಮನನ್ನಾಗಿ ಇರಿಸಿಕೊಳ್ಳಲು ಅನುಮತಿಯಿದೆ. ಹಾಗೆ ಮಾಡಲು ಅವನಿಗೆ ಇಷ್ಟವಿಲ್ಲದಿದ್ದರೆ ಅವನ ಮೇಲೆ ಯಾವ ನಿರ್ಬಂಧವೂ ಇಲ್ಲ. ಆದರೆ ಅಸ್ಪೃಶ್ಯನಿಗೆ ಆಯ್ಕೆಯ ಪ್ರಶ್ನೆಯೇ ಇಲ್ಲ. ಅವನು ಅಸ್ಪೃಶ್ಯನಾಗಿ ಒಮ್ಮೆ ಹುಟ್ಟಿದರೆ ಸಾಕು, ಒಬ್ಬ ಅಸ್ಪೃಶ್ಯನ ಎಲ್ಲ ದೌರ್ಬಲ್ಯಗಳಿಗೂ ಅವನು ತುತ್ತಾಗಬೇಕು. ಗುಲಾಮಗಿರಿಯ ಕಾನೂನಿನನ್ವಯ ಮುಕ್ತನಾಗಲು ಗುಲಾಮನಿಗೆ ಅವಕಾಶವಿತ್ತು. ಒಮ್ಮೆ ಗುಲಾಮನಾದರೆ ಸದಾಕಾಲಕ್ಕೂ ಗುಲಾಮ ಎಂಬುದು ಗುಲಾಮನ ವಿಧಿಯಾಗಿರಲಿಲ್ಲ. ಅಸ್ಪೃಶ್ಯತೆಯಲ್ಲಿ ಇಂತಹ ಪಾರಾಗುವಿಕೆ ಇಲ್ಲ. ಒಮ್ಮೆ ಅಸ್ಪೃಶ್ಯನೆಂದರೆ ಅವನು ಯಾವಾಗಲೂ ಅಸ್ಪೃಶ್ಯನೇ. ಇನ್ನೊಂದು ವ್ಯತ್ಯಾಸವೆಂದರೆ ಅಸ್ಪೃಶ್ಯತೆಯು ನೇರವಲ್ಲದ ಗುಲಾಮಗಿರಿ ಮತ್ತು ಆ ಕಾರಣದಿಂದ ಅದು ಗುಲಾಮಗಿರಿಯ ಅತ್ಯಂತ ಹೀನಾಯ ಸ್ವರೂಪದ್ದು. ಗುಲಾಮನಾಗುವುದೇ ಇದ್ದರೆ ಮುಕ್ತವಾದ ಮತ್ತು ನೇರವಾದ ರೀತಿಯಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳುವುದು ಉತ್ತಮವಾದ ಮಾರ್ಗ. ಅದು ಗುಲಾಮನಿಗೆ ತನ್ನ ಗುಲಾಮತನವನ್ನು ಎತ್ತಿ ತೋರಿಸುತ್ತದೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಡುವಲ್ಲಿ ಗುಲಾಮತನದ ಪ್ರಜ್ಞಾಪೂರ್ವಕವಾದ ಅರಿವು ಮೊದಲ ಬಹಳ ಮುಖ್ಯವಾದ ಹೆಜ್ಜೆ. ಆದರೆ ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯವನ್ನು ನೇರವಾಗಿ ಅಪಹರಿಸಿಲ್ಲದಿದ್ದರೆ ಅವನಿಗೆ ತನ್ನ ಗುಲಾಮತನದ ಅರಿವಿರುವುದಿಲ್ಲ.
ಅಸ್ಪೃಶ್ಯತೆಯು ನೇರವಾಗಿರದ ಗುಲಾಮಗಿರಿ. ಒಬ್ಬ ಅಸ್ಪೃಶ್ಯನಿಗೆ ನೀನು ಸ್ವತಂತ್ರ, ನೀನೊಬ್ಬ ನಾಗರಿಕ, ನಿನಗೆ ನಾಗರಿಕನೊಬ್ಬನಿಗೆ ಇರುವ ಎಲ್ಲ ಹಕ್ಕುಗಳೂ ಇವೆ ಎಂದು ಹೇಳುತ್ತಲೇ ಅವನನ್ನು ಹಗ್ಗದಿಂದ ಕಟ್ಟಿಹಾಕುವುದು, ತನ್ನ ಪರಾಕಾಷ್ಠೆಯನ್ನು ಮುಟ್ಟಲು ಅವನಿಗೆ ಯಾವ ಅವಕಾಶಗಳೂ ಇಲ್ಲದಂತೆ ಮಾಡುವುದು ನಿಜಕ್ಕೂ ಕ್ರೂರವಾದ ಮೋಸ. ತಮ್ಮ ಗುಲಾಮತನವು ಅವರಿಗೆ ಗೊತ್ತಾಗದಿರುವಂತೆ ಅಸ್ಪೃಶ್ಯರನ್ನು ಬಂಧಿಸಿಡುವ ಕ್ರಮ ಇದು. ಅಸ್ಪೃಶ್ಯತೆ ಎನಿಸಿಕೊಂಡರೂ ಅದು ಗುಲಾಮಗಿರಿಯೇ. ಅದು ನೇರವಾದುದಲ್ಲವಾದರೂ ನೈಜವಾದದ್ದೇ. ಅದು ಪ್ರಜ್ಞಾಪೂರ್ವಕವಲ್ಲವಾದ್ದರಿಂದ ಅದು ಬಹುಕಾಲ ಬಾಳುವಂಥದ್ದು. ಈ ಎರಡು ರಚನೆಗಳಲ್ಲಿ ಅಸ್ಪೃಶ್ಯತೆಯೇ ಹೆಚ್ಚು ಹೀನವಾದುದೆಂಬುದರಲ್ಲಿ ಯಾವ ಸಂಶಯಕ್ಕೂ ಎಡೆಯಿಲ್ಲ. ಗುಲಾಮಗಿರಿಯಾಗಲಿ ಅಸ್ಪೃಶ್ಯತೆಯಾಗಲಿ ಸ್ವಾತಂತ್ರ್ಯದಿಂದ ಕೂಡಿದ ಸಾಮಾಜಿಕ ವ್ಯವಸ್ಥೆಯಲ್ಲ. ಅವೆರಡರ ನಡುವೆ ವ್ಯತ್ಯಾಸವಿದೆ ನಿಜ. ಅದನ್ನು ಗುರುತಿಸಬೇಕಾದರೆ ನಮಗಿರುವ ಪರೀಕ್ಷಾ ವಿಧಾನವೆಂದರೆ ವಿದ್ಯಾಭ್ಯಾಸ, ಶೀಲತೆ, ಸುಖ, ಸಂಸ್ಕೃತಿ ಮತ್ತು ಸಂಪತ್ತು ಗುಲಾಮಗಿರಿಯಡಿ ಸಾಧ್ಯವೋ ಅಥವಾ ಅಸ್ಪೃಶ್ಯದಡಿಯಲ್ಲಿ ಸಾಧ್ಯವೋ ಎಂಬುದು. ಈ ದೃಷ್ಟಿಯಿಂದ ತೀರ್ಮಾನಿಸುವುದಾದರೆ ಅಸ್ಪೃಶ್ಯತೆಗಿಂತ ಗುಲಾಮಗಿರಿಯು 100 ಪಟ್ಟು ಉತ್ತಮವಾದದ್ದೆಂಬುದರಲ್ಲಿ ಯಾವ ಭಿನ್ನಾಭಿಪ್ರಾಯವೂ ಇರಲಾರದು. ಗುಲಾಮಗಿರಿಯಲ್ಲಿ ವಿದ್ಯಾಭ್ಯಾಸ, ಶೀಲತೆ, ಸುಖ, ಸಂಸ್ಕೃತಿ ಮತ್ತು ಸಂಪತ್ತುಗಳ ಸಾಧ್ಯತೆ ಇದೆ. ಅಸ್ಪೃಶ್ಯತೆಯಲ್ಲಿ ಅದು 0. ಗುಲಾಮಗಿರಿಯಂತಹ ಸ್ವಾತಂತ್ರ್ಯರಹಿತ ಸಾಮಾಜಿಕ ವ್ಯವಸ್ಥೆಯ ಯಾವ ಅನುಕೂಲಕರ ಸಂಗತಿಯೂ ಅಸ್ಪೃಶ್ಯತೆಯಲ್ಲಿಲ್ಲ. ಸ್ವಾತಂತ್ರ್ಯಯುತ ಸಾಮಾಜಿಕ ವ್ಯವಸ್ಥೆಯ ಎಲ್ಲ ಪ್ರತಿಕೂಲ ಸಂಗತಿಗಳೂ ಅದರಲ್ಲಿವೆ. ಸ್ವಾತಂತ್ರ್ಯರಹಿತ ಸಾಮಾಜಿಕ ರಚನೆಯಾದ ಗುಲಾಮಗಿರಿಯಲ್ಲಿ ವ್ಯಾಪಾರ ವಹಿವಾಟು ನಡೆಸಲು, ಕರಕೌಶಲ ಪಡೆಯಲು ಅಥವಾ ಕಲೆಯ ವೃದ್ಧಿಗೊಳಿಸಲು ತರಬೇತಿಯ ಸೌಲಭ್ಯ ಉಂಟು. ಇದನ್ನೇ ಪ್ರಾಧ್ಯಾಪಕ ಮ್ಯೂರೆಸ್ ಉನ್ನತ ಸಂಸ್ಕೃತಿಗೆ ಉಪಕ್ರಮ ಎಂದು ಕರೆದಿದ್ದಾರೆ. ಗುಲಾಮಗಿರಿಯಲ್ಲಿ, ವಿಶೇಷತಃ ರೋಮ್ ಚಕ್ರಾಧಿಪತ್ಯದ ಗುಲಾಮಗಿರಿಯಲ್ಲಿ ಅಸ್ಪೃಶ್ಯತೆಯಲ್ಲಿರುವಂತೆ ವ್ಯಕ್ತಿಯನ್ನು ನುಜ್ಜುಗುಜ್ಜುಗೊಳಿಸುವಂತಹ ಅಥವಾ ವೈಯಕ್ತಿಕ ಬೆಳವಣಿಗೆಯನ್ನು ನಿರಾಕರಿಸುವಂತಹ ಯಾವ ಲಕ್ಷಣವೂ ಬಲವತ್ತರವಾಗಿ ಇಲ್ಲ. ಆದ್ದರಿಂದ ಗುಲಾಮಗಿರಿಗಿಂತಲೂ ಅಸ್ಪೃಶ್ಯತೆಯು ಮೇಲು ಎಂಬುದು ದುಡುಕಿನ ಮಾತಾಗುತ್ತದೆ. ಅವನಿಗೆ ದೊರೆಯುತ್ತಿದ್ದ ತರಬೇತಿ, ಸಂಸ್ಕೃತಿಗೆ ಅವನ ಉಪಕ್ರಮ ಗುಲಾಮನಿಗೆ ಖಂಡಿತಕ್ಕೂ ಅತ್ಯಂತ ಲಾಭಕಾರಿಯಾಗಿರುತ್ತಿತ್ತು. ಇದನ್ನು ಅವನಿಗೆ ದೊರಕಿಸಿಕೊಡಲು ಅವನ ಯಜಮಾನನಿಗೆ ಸಾಕಷ್ಟು ಖರ್ಚು ತಗುಲುತ್ತಿತ್ತು ಕೂಡ. ಗುಲಾಮರಾಗುವ ಮೊದಲೇ ತರಬೇತಿ ಹೊಂದಿರುತ್ತಿದ್ದ ಅಥವಾ ವಿದ್ಯಾಭ್ಯಾಸ ಪಡೆದಿರುತ್ತಿದ್ದ ಗುಲಾಮರು ಅತಿ ವಿರಳವಾಗಿದ್ದಿರಬೇಕು. ಇದಕ್ಕೆ ಇದ್ದ ಒಂದೇ ಅನ್ಯ ಮಾರ್ಗವೆಂದರೆ ಮನೆಗೆಲಸಗಳಲ್ಲಿರುತ್ತಿದ್ದ ಅಥವಾ ಕುಶಲಕರ್ಮಗಳಲ್ಲಿ ತೊಡಗಿರುತ್ತಿದ್ದ ಚಿಕ್ಕ ವಯಸ್ಸಿನ ಗುಲಾಮಗಿರಿಗೆ ತರಬೇತಿ ನೀಡುವುದು. ಉದಾಹರಣೆಗೆ ಹೇಳುವುದಾದರೆ, ಚಕ್ರಾಧಿಪತ್ಯದ ಸ್ಥಾಪನೆಗೆ ಮುನ್ನ ಹಿರಿಯ ಕ್ಯಾಟೋವಿನ ಕಾಲದಲ್ಲಿ ಸ್ವಲ್ಪ ಮಟ್ಟಿಗೆ ಮಾಡಿದ್ದು ಇದನ್ನೇ.
ತರಬೇತಿ ನೀಡುತ್ತಿದ್ದುದು ಗುಲಾಮನ ಮಾಲೀಕ ಮತ್ತು ಇತರ ಸಿಬ್ಬಂದಿ. ಶ್ರೀಮಂತ ಮನೆತನಗಳಲ್ಲಿ ಹೀಗೆ ತರಬೇತಿ ನೀಡುವ ವಿಶಿಷ್ಟ ತರಬೇತುದಾರರು ಇರುತ್ತಿದ್ದರು ಮತ್ತು ಅಂಥ ತರಬೇತಿಯು ಉದ್ಯಮ, ವ್ಯಾಪಾರ, ಕಲೆ, ಸಾಹಿತ್ಯ ಇತ್ಯಾದಿಗಳಿಗೆ ಸಂಬಂಧಿಸಿದಂತೆ ವಿವಿಧ ರೂಪಗಳನ್ನು ತಳೆಯುತ್ತಿತ್ತು. ಗುಲಾಮನಿಗೆ ಇಷ್ಟೊಂದು ಮುತುವರ್ಜಿಯಿಂದ ತರಬೇತಿ ನೀಡುವುದಕ್ಕೆ ಮತ್ತು ಅವನಿಗೆ ದುಡಿಮೆ ಹಾಗೂ ಸಂಸ್ಕೃತಿಗಳ ಉತ್ತಮ ಮಟ್ಟದ ಪರಿಚಯ ಮಾಡಿಸಿಕೊಡುವುದಕ್ಕೆ ಯಜಮಾನನಿಗೆ ಖಂಡಿತವಾಗಿಯೂ ಲಾಭದ ಆಕಾಂಕ್ಷೆ ಇರುತ್ತಲೇ ಇತ್ತು. ನುರಿತವನಲ್ಲದ ಗುಲಾಮನಿಗಿಂತ ನುರಿತ ಗುಲಾಮನೊಬ್ಬನಿಗೆ ಹೆಚ್ಚಿನ ಬೆಲೆ ಇರುತ್ತಿತ್ತು. ಮಾರಿದರೆ ಅಂಥವನಿಗೆ ಹೆಚ್ಚಿನ ಕ್ರಯ ದೊರೆಯುತ್ತಿತ್ತು ಅಥವಾ ಬಾಡಿಗೆಗೆ ಕೊಟ್ಟರೆ ಹೆಚ್ಚಿನ ಕೂಲಿಯನ್ನು ದೊರಕಿಸಿಕೊಡುತ್ತಿದ್ದ. ಆದ್ದರಿಂದ ಗುಲಾಮನಿಗೆ ತರಬೇತಿ ನೀಡುವುದು ದಣಿಯ ದೃಷ್ಟಿಯಿಂದ ಒಂದು ಬಂಡವಾಳ ಹೂಡಿಕೆಯೇ ಆಗಿರುತ್ತಿತ್ತು. ಸ್ವತಂತ್ರವಲ್ಲದ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಗುಲಾಮನನ್ನು ಜೀವಂತವಾಗಿರಿಸಿ ಪೋಷಿಸುವುದು ದಣಿಯ ಜವಾಬ್ದಾರಿಯಾಗಿರುತ್ತದೆ. ಗುಲಾಮಗಿರಿ ಅಂತಹ ಪದ್ಧತಿ. ತನ್ನ ಆಹಾರ, ಬಟ್ಟೆ ಮತ್ತು ವಸತಿಗಳಿಗೆ ಸಂಬಂಧಿಸಿದಂತೆ ಗುಲಾಮನು ಎಲ್ಲ ಜವಾಬ್ದಾರಿಯಿಂದಲೂ ಮುಕ್ತಗೊಳಿಸಲ್ಪಟ್ಟಿದ್ದ. ಇದನ್ನೆಲ್ಲ ಧಣಿಯೇ ಒದಗಿಸಿಕೊಡಬೇಕಾಗಿತ್ತು. ಇದೇನೂ ಅವನಿಗೆ ಭಾರವಾಗುತ್ತಿರಲಿಲ್ಲ, ಏಕೆಂದರೆ ತನ್ನ ಜೀವನಾಂಶಕ್ಕಿಂತಲೂ ಎಷ್ಟೋ ಹೆಚ್ಚು ಪಟ್ಟು ಗುಲಾಮನು ಸಂಪಾದಿಸಿಕೊಡುತ್ತಿದ್ದ. ಕೂಲಿ ಸಂಪಾದಿಸುವವರೆಲ್ಲ ಸ್ವಾನುಭವದಿಂದ ತಿಳಿದಿರುವಂತೆ ಪ್ರತಿಯೊಬ್ಬ ಸ್ವತಂತ್ರ ವ್ಯಕ್ತಿಗೂ ಊಟ ವಸತಿ ಸೌಲಭ್ಯವು ಯಾವಾಗಲೂ ಕಟ್ಟಿಟ್ಟ ಬುತ್ತಿ ಎನ್ನುವಂತೇನೂ ಇಲ್ಲ. ದುಡಿಯಲು ಸಿದ್ಧವಾಗಿರುವವರಿಗೆಲ್ಲ ದುಡಿಮೆಯು ಸದಾಕಾಲವೂ ದೊರೆತೇ ತೀರುತ್ತದೆ ಎಂಬುವಂತಿಲ್ಲ. ಕೆಲಸವಿಲ್ಲದಿದ್ದರೆ ಊಟವೂ ಇಲ್ಲ ಎಂಬ ನಿಯಮದಿಂದ ಮಾತ್ರ ಕೆಲಸಗಾರನು ಪಾರಾಗುವಂತೆಯೂ ಇಲ್ಲ. ಗುಲಾಮನಿಗೆ ಸಂಬಂಧಿಸಿದಂತೆ ಕೆಲಸವಿಲ್ಲದಿದ್ದರೆ ಊಟವಿಲ್ಲ ಎಂಬ ಈ ನಿಯಮವು ಅನ್ವಯವಾಗುವುದಿಲ್ಲ. ಕೆಲಸ ಮತ್ತು ಊಟ ಎರಡನ್ನೂ ದೊರಕಿಸಿಕೊಡಬೇಕಾದದ್ದು ದಣಿಯ ಕರ್ತವ್ಯ. ದಣಿಯು ಕೆಲಸವನ್ನು ಒದಗಿಸದಿದ್ದರೆ ಗುಲಾಮನು ತನ್ನ ಊಟದ ಹಕ್ಕನ್ನೇನು ಕಳೆದುಕೊಳ್ಳುವುದಿಲ್ಲ. ವ್ಯಾಪಾರದ ಏರಿಳಿತಗಳು, ಉತ್ಪಾದನೆ ಹೆಚ್ಚಳ ಮತ್ತು ಇಳಿಕೆ ಇವೆಲ್ಲ ಪ್ರತಿಯೊಬ್ಬ ಸ್ವತಂತ್ರ ಕೂಲಿಯಾಳು ಎದುರಿಸಬೇಕಾದ ಮುಗ್ಗಟ್ಟುಗಳು. ಆದರೆ ಅವು ಗುಲಾಮನಿಗೆ ತಟ್ಟುವಂತಹ ಬಾಧೆಗಳಲ್ಲ. ಅವು ದಣಿಯನ್ನು ಮಾತ್ರ ತಟ್ಟಬಹುದು ಅಷ್ಟೆ. ಇವುಗಳಿಂದ ಗುಲಾಮನು ಮುಕ್ತ. ಅವನ ಊಟ ಅವನಿಗೆ ದಕ್ಕುತ್ತದೆ, ಬಹುಶಃ ಎಂದಿನ ಊಟವೇ ಎಂದರೂ ತಪ್ಪಾಗುವುದಿಲ್ಲ. ಉತ್ಪಾದನೆಯ ಹೆಚ್ಚಳವಾಗಲಿ ಇಳಿತವಾಗಲಿ ಅದು ಅವನಿಗೆ ಅಪ್ರಸ್ತುತ. ಗುಲಾಮಗಿರಿಯಂತಹ ಸ್ವತಂತ್ರವಲ್ಲದ ಸಾಮಾಜಿಕ ವ್ಯವಸ್ಥೆಯಲ್ಲಿ ಗುಲಾಮನ ಆರೋಗ್ಯ ಮತ್ತು ಕ್ಷೇಮವನ್ನು ದಣಿಯು ಎಚ್ಚರದಿಂದ ನೋಡಿಕೊಳ್ಳಲೇಬೇಕು. ಗುಲಾಮನು ಯಜಮಾನನ ಆಸ್ತಿ. ಈ ಪ್ರತಿಕೂಲವಾದ ಅವನ ಸ್ಥಿತಿಯೇ ಗುಲಾಮನನ್ನು ಒಬ್ಬ ಸ್ವತಂತ್ರ ಕೂಲಿಗಾರನಿಗಿಂತ ಹೆಚ್ಚು ಅನುಕೂಲದ ಸ್ಥಿತಿಯಲ್ಲಿರಿಸಿದ್ದು. ಆಸ್ತಿಯಾಗಿದ್ದರಿಂದ ಅವನಿಗೊಂದು ಬೆಲೆ ಇತ್ತು. ತನ್ನ ಸ್ವಂತದ ಹಿತಕ್ಕಾಗಿಯಾದರೂ ಯಜಮಾನನು ಗುಲಾಮನ ಆರೋಗ್ಯ ಮತ್ತು ಕ್ಷೇಮದ ಬಗ್ಗೆ ಮುತುವರ್ಜಿ ವಹಿಸಬೇಕಾಗಿರುತ್ತಿತ್ತು. ರೋಮಿನಲ್ಲಿ ಗುಲಾಮರನ್ನೆಂದೂ ಜೌಗು ಅಥವಾ ಮಲೇರಿಯಾ ಪೀಡಿತ ಪ್ರದೇಶಗಳಿಗೆ ಕೆಲಸಕ್ಕೆ ಕಳಿಸುತ್ತಿರಲಿಲ್ಲ.
ಅಂತಹ ಪ್ರದೇಶಗಳಲ್ಲಿ ಸ್ವತಂತ್ರ ಕೂಲಿಯಾಳುಗಳನ್ನೇ ನೇಮಿಸಲಾಗುತ್ತಿತ್ತು. ರೋಮಿನ ರೈತರಿಗೆ ಕ್ಯಾಟೋವಿನ ಹಿತವಚನವು ಇದೇ ಆಗಿತ್ತು. ಜೌಗು ಮತ್ತು ಮಲೇರಿಯಾ ಪೀಡಿತ ಪ್ರದೇಶಗಳಲ್ಲಿ ಗುಲಾಮರನ್ನು ಕೆಲಸಕ್ಕಿಡಬೇಡಿ. ಇದು ಆಶ್ಚರ್ಯವೆನ್ನಿಸುವಂತಹ ಸಂಗತಿಯಾಗಿ ತೋರಬಹುದು. ಆದರೆ ಸ್ವಲ್ಪ ಪರೀಕ್ಷಿಸಿ ನೋಡಿದರೆ ಇದು ಸ್ವಾಭಾವಿಕವಾಗಿಯೇ ಇದೆಯೆಂದು ಗೊತ್ತಾಗುತ್ತದೆ. ಗುಲಾಮನು ಬೆಲೆ ಬಾಳುತ್ತಿದ್ದ ಆಸ್ತಿಯಾಗಿದ್ದ. ಆದ್ದರಿಂದ ತಿಳುವಳಿಕೆಯುಳ್ಳವನು, ಸ್ವಂತದ ಹಿತವನ್ನು ಬಲ್ಲವನು ಎಂದಿಗೂ ತನ್ನ ಬೆಲೆ ಬಾಳುವ ಸ್ವತ್ತನ್ನು ಮಲೇರಿಯಾದ ಉಪಟಳಕ್ಕೆ ಸಿಲುಕಿಸಲು ಇಚ್ಛಿಸುವುದಿಲ್ಲ. ಸ್ವತಂತ್ರ ಕೂಲಿಯಾಳೊಬ್ಬನ ಬಗೆಗೆ ಇಂತಹ ಕಾಳಜಿಯ ಅವಶ್ಯಕತೆ ಇಲ್ಲ, ಏಕೆಂದರೆ ಅವನು ಬೆಲೆ ಬಾಳುವ ಆಸ್ತಿಯಲ್ಲ. ಗುಲಾಮನಿಗೆ ಈ ರೀತಿಯ ಪರಿಗಣನೆಯು ಬಹಳ ದೊಡ್ಡ ಅನುಕೂಲವಾಗಿ ಪರಿಣಮಿಸಿತು. ಬೇರಾರಿಗೂ ಇರದಂತಹ ಆರೈಕೆಯು ಅವನಿಗೆ ಸಿಕ್ಕಿತು. ಮೇಲೆ ತಿಳಿಸಿದ ಅಸ್ವತಂತ್ರವಾದ ಸಾಮಾಜಿಕ ವ್ಯವಸ್ಥೆಯಲ್ಲಿನ ಮೂರು ಅನುಕೂಲಗಳಲ್ಲಿ ಯಾವುದು ಅಸ್ಪೃಶ್ಯತೆಯಲ್ಲಿ ಇಲ್ಲ. ಅಸ್ಪೃಶ್ಯನಿಗೆ ನಾಗರಿಕತೆಯ ಉನ್ನತ ಕಲಾಸ್ಥಾನಗಳಿಗೆ ಪ್ರವೇಶವಿಲ್ಲ ಮತ್ತು ಒಂದು ಸಾಂಸ್ಕೃತಿಕ ಜೀವನದೊಳಕ್ಕೆ ನುಸುಳಲು ದಾರಿಯಿಲ್ಲ. ಅವನು ಝಾಡಮಾಲಿಯೇ ಆಗಬೇಕು, ಬೇರೇನೂ ಮಾಡಬಾರದು. ಜೀವನ ಸಾಗಿಸಲು ಅವಶ್ಯಕವಾದ ಸಂಪಾದನೆಗೆ ಅಸ್ಪೃಶ್ಯತೆಯು ಭರವಸೆಯನ್ನೇನೂ ನೀಡುವುದಿಲ್ಲ. ಹಿಂದೂಗಳಲ್ಲಿ ಯಾರೂ ಅಸ್ಪೃಶ್ಯನ ಊಟ, ವಸತಿ ಮತ್ತು ಬಟ್ಟೆಗಳಿಗೆ ಜವಾಬ್ದಾರಿ ಹೊರಬೇಕಾಗಿಲ್ಲ. ಅವನ ಆರೋಗ್ಯವು ಯಾರ ಕಾಳಜಿಯೂ ಆಗಿರಬೇಕಾಗಿಲ್ಲ. ಹಾಗೆ ನೋಡಿದರೆ ಅಸ್ಪೃಶ್ಯನ ಮರಣವು ಪೀಡೆ ಕಳೆದಂತೆ ಎಂಬ ಭಾವನೆ ಇದೆ. ಹಿಂದೂ ಗಾದೆಯೊಂದು ಹೀಗಿದೆ: ಮಾದಿಗ ಸತ್ತ, ಮೈಲಿಗೆಯ ಭಯ ಮಾಯವಾಯಿತು. ಇನ್ನೊಂದು ದೃಷ್ಟಿಯಿಂದ ನೋಡಿದರೆ ಸ್ವತಂತ್ರ ಸಾಮಾಜಿಕ ವ್ಯವಸ್ಥೆಯೊಂದರ ಎಲ್ಲ ಪ್ರತಿಕೂಲಗಳು ಅಸ್ಪೃಶ್ಯತೆಯಲ್ಲಿವೆ. ಈ ವ್ಯವಸ್ಥೆಯಲ್ಲಿ ಜೀವಂತವಾಗಿರಲು ಹೋರಾಟ ಮಾಡಿ ಹೆಣಗಬೇಕಾದದ್ದು ವ್ಯಕ್ತಿಯ ಜವಾಬ್ದಾರಿಯಾಗಿರುತ್ತದೆ. ಸ್ವತಂತ್ರ ಸಾಮಾಜಿಕ ವ್ಯವಸ್ಥೆಯ ಪ್ರತಿಕೂಲಗಳಲ್ಲಿ ಈ ಜವಾಬ್ದಾರಿಯು ಅತ್ಯಂತ ಕಠಿಣವಾದದ್ದು. ಒಬ್ಬ ವ್ಯಕ್ತಿಯು ಈ ಜವಾಬ್ದಾರಿಯನ್ನು ನಿರ್ವಹಿಸುತ್ತಾನೆಯೇ ಎಂಬುದು ನ್ಯಾಯಯುತವಾದ ಪ್ರಾರಂಭ, ಸಮಾನ ಅವಕಾಶ ಮತ್ತು ಯೋಗ್ಯವಾದ ವ್ಯವಹಾರ ಈ ಮೂರನ್ನು ಅವಲಂಬಿಸಿದೆ. ಅಸ್ಪೃಶ್ಯನು ಸ್ವತಂತ್ರನಾದ ವ್ಯಕ್ತಿಯೇನೋ ಹೌದು, ಆದರೆ ಅವನಿಗೆ ನ್ಯಾಯವಾದ ಪ್ರಾರಂಭವಾಗಲಿ, ಸಮಾನ ಅವಕಾಶವಾಗಲಿ, ಯೋಗ್ಯವಾದ ವ್ಯವಹಾರವಾಗಲಿ ಯಾವುದೂ ಇಲ್ಲ. ಈ ದೃಷ್ಟಿಯಿಂದ ಅಸ್ಪೃಶ್ಯತೆಯು ಗುಲಾಮಗಿರಿಗಿಂತಲೂ ಹೀನವಾದದ್ದು ಮಾತ್ರವಲ್ಲ, ಅದರೊಂದಿಗೆ ಹೋಲಿಸಿದರೆ ಇದು ನಿಜಕ್ಕೂ ಕ್ರೂರವಾದದ್ದು ಕೂಡ. ಗುಲಾಮಗಿರಿಯಲ್ಲಿ ಗುಲಾಮನಿಗೆ ಕೆಲಸ ದೊರಕಿಸಿಕೊಡುವ ಜವಾಬ್ದಾರಿ ದಣಿಗೆ ಇದೆ. ಸ್ವತಂತ್ರ ದುಡಿಮೆಯ ಪದ್ಧತಿಯಲ್ಲಿ ದುಡಿಮೆ ದೊರಕಿಸಿಕೊಳ್ಳಲು ಕೆಲಸಗಾರರು ಪರಸ್ಪರರಲ್ಲಿ ಸ್ಪರ್ಧಿಸಬೇಕಾಗುತ್ತದೆ. ದುಡಿಮೆಗಾಗಿ ನಡೆಯುವ ಈ ಕಚ್ಚಾಟದಲ್ಲಿ ಅಸ್ಪೃಶ್ಯನಿಗೆ ಯೋಗ್ಯವಾದ ವ್ಯವಹಾರ ಎಷ್ಟರ ಮಟ್ಟಿಗೆ ಲಭ್ಯ?
ಸ್ವಲ್ಪದರಲ್ಲಿ ಹೇಳುವುದಾದರೆ, ಅಸ್ಪೃಶ್ಯನಿಗೆ ಒಂದು ಸಾಮಾಜಿಕ ಕಪ್ಪು ಕಲೆ ಅಂಟಿಕೊಂಡೇ ಇದೆ. ಅದರಿಂದಾಗಿ ಈ ಸ್ಪರ್ಧೆಯಲ್ಲಿ ಯಾವಾಗಲೂ ತನ್ನ ವಿರುದ್ಧವಾಗಿಯೇ ತಕ್ಕಡಿ ತೂಗುವಂತಿರುತ್ತದೆ. ಹೀಗಾಗಿ ಕೆಲಸಕ್ಕೆ ನೇಮಕಗೊಳ್ಳುವುದರಲ್ಲಿ ಅವನು ಕಡೆಯವನು ಮತ್ತು ಕೆಲಸದಿಂದ ಹೊರದೂಡಲ್ಪಡುವವರಲ್ಲಿ ಮೊದಲಿಗ. ಈ ಕಾರಣದಿಂದಲೂ ಅಸ್ಪೃಶ್ಯತೆಯು ಗುಲಾಮಗಿರಿಗಿಂತಲೂ ಹೆಚ್ಚು ಕ್ರೂರವಾದದ್ದು. ಅವನ ಜೀವನಾಧಾರವನ್ನು ಅವನೇ ಕಂಡುಕೊಳ್ಳಬೇಕು. ಆದರೆ ಜೀವನೋಪಾಯಕ್ಕೆ ಇರುವ ಮಾರ್ಗಗಳನ್ನು ಅವನಿಗೆ ಪೂರ್ತಿಯಾಗಿ ತೆರೆಯುವುದಿಲ್ಲ. ಈ ಚರ್ಚೆಯನ್ನು ಹೀಗೆ ಮುಗಿಸಬಹುದು. ಗುಲಾಮಗಿರಿಗಿಂತ ಭಿನ್ನವಾದ ರೀತಿಯಲ್ಲಿ ಅಸ್ಪೃಶ್ಯರನ್ನು ಹಿಂದೂಗಳು ಆಸ್ತಿಯನ್ನಾಗಿ ಹೊಂದಿದ್ದಾರೆ. ಅವರ ಹಿತವನ್ನು ವೃದ್ಧಿಗೊಳಿಸುವಂತಿರುವಾಗ ಅಸ್ಪೃಶ್ಯರು ಹಿಂದೂಗಳ ಸ್ವತ್ತು. ಆದರೆ ಮಾಲೀಕತ್ವದಿಂದ ಬೇರೇನಾದರೂ ಭಾರವನ್ನು ಹೊರಬೇಕಾಗಿ ಬರುವಂತಿದ್ದಾಗ ಅಸ್ಪೃಶ್ಯರ ಮೇಲಿನ ಮಾಲೀಕತ್ವವನ್ನು ಅವರು ಕೊಡವಿಕೊಂಡು ಬಿಡುತ್ತಾರೆ. ಅಸ್ವತಂತ್ರವಾದ ಸಾಮಾಜಿಕ ವ್ಯವಸ್ಥೆಯ ಯಾವ ಅನುಕೂಲಗಳನ್ನು ಅಸ್ಪೃಶ್ಯರು ಕೇಳಿ ಪಡೆಯುವಂತಿಲ್ಲ. ಆದರೆ ಒಂದು ಸ್ವತಂತ್ರ ಸಾಮಾಜಿಕ ವ್ಯವಸ್ಥೆಯ ಎಲ್ಲ ಪ್ರತಿಕೂಲಗಳನ್ನು ಅವರು ಸಹಿಸಿಕೊಳ್ಳಬೇಕು.